ಪ್ರಿಯ ವೀಕ್ಷಕರೇ ನಮಸ್ಕಾರ, L B P news ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಕಳೆದ ಭಾಗದಲ್ಲಿ ಮಾಹಿತಿ ಹಕ್ಕಿನ ಬಗ್ಗೆ ನಿಮಗೆ ವಿವರ ಕೊಟ್ಟಿದ್ದೇವೆ. ಎರಡನೇ ಭಾಗದಲ್ಲಿ ಮತ್ತೆ ಈಗ ಕಾರ್ಯಕ್ರಮ ಶುರುವಾಗಿದೆ. ಪ್ರತಿ ವಾರ ಶುರುವಾಗುತ್ತೆ ಅಂತ ಕೂಡ ನಾವು ಈ ಹಿಂದೆ ಹೇಳಿದ್ವಿ. ಈ ಒಂದು ಭಾಗದಲ್ಲಿ ನಿಮಗೆ ಏನೇ ಸಮಸ್ಯೆ ಇದ್ರೂ ಫೋನ್ ಮೂಲಕ ಮಾತಾಡಿ ಅಂತ ಕೂಡ ಹೇಳಿದ್ವಿ. ಈ ಕಾರ್ಯಕ್ರಮಕ್ಕೆ ಜೆ ಎಂ ರಾಜಶೇಖರ್ ಅವರು ಮಾಹಿತಿ ಹಕ್ಕು ತಜ್ಞರು, ಇವ್ರನ್ನ ಸ್ವಾಗತ ಮಾಡೋಣ ಬನ್ನಿ ವೀಕ್ಷಕರೇ.
ನಮಸ್ಕಾರ.
ನಮಸ್ತೆ ಸರ್. ಭಾಗ ಒಂದರಲ್ಲಿ ನಮ್ಮ ವೀಕ್ಷಕರಿಗೆ, ನಮ್ಮ ಚಾನಲ್ನಲ್ಲಿ, ಅವರ ಚಾನಲ್ನಲ್ಲಿ ನಮ್ಮ ವೀಕ್ಷಕರಿಗೆ ಕೆಲವೊಂದು ಮಾಹಿತಿಗಳನ್ನ ಕೊಟ್ರಿ ನೀವು. ಮಾಹಿತಿ ಹಕ್ಕಿನ ಬಗ್ಗೆ ಪ್ರಥಮವಾಗಿ ನಾವು ಹೇ ಹೇಗನ್ನ ನಾವು ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಕೊಟ್ರಿ, ಯಾವ ಯಾವ ಒಂದು ಇಲಾಖೆಯಲ್ಲಿ ಕೇಳ್ಬೋದು ಅನ್ನೋದನ್ನು ಕೂಡ ಕೊಟ್ರಿ. ಈಗ ಎರಡನೇ ಭಾಗದಲ್ಲಿ ನಾವೊಂದು ಪ್ರಶ್ನೆ ಕೇಳ್ತೀವಿ, ಏನಂದ್ರೆ ನಾವು ಮಾಹಿತಿ ಹಕ್ಕನ್ನು ಕೇಳಿದ ಕ್ಷಣ ಎಷ್ಟು ದಿನಗಳಲ್ಲಿ ನಮಗೆ ವಾಪಸ್ ಅವರು ಮಾಹಿತಿ ಕೊಡಬೇಕು, ಅದ್ರ ಬಗ್ಗೆ ವಿವರಣೆ ಕೊಡ್ರಿ ನಮಗೆ.
ಆಯಿತು, ಇದೊಂದು ಒಳ್ಳೆ ಪ್ರಶ್ನೆ ಇದೆ. ಆ, ಕ- ಒಂದು ಹದಿಮೂರು ಹದಿನಾಲ್ಕು ವರ್ಷ ಹದಿನಾಲ್ಕನೇ ವರ್ಷದಲ್ಲಿ ನಾವು ಇವಾಗ ಮಾಹಿತಿ ಹಕ್ಕು ಕಾಯ್ದೆ ಜಾರಿ ಬಂದ ಹದಿನಾಲ್ಕು ವರ್ಷಗಳ ಇತಿಹಾಸ ಇದೆ.
ಹಾ,
ಆದರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೂ ಈ ಬಗ್ಗೆ ಮಾಹಿತಿ ಇಲ್ಲ, ಈ ಕಡೆ ಸಾರ್ವಜನಿಕರಿಗೂ ಮಾಹಿತಿ ಇಲ್ಲ ಅನ್ನೋ ಸ್ಥಿತಿ ನಿರ್ಮಾಣ ಆಗಿದೆ.
ಹೌದು ಸರ್.
ಇವಾಗ ನಾನು ಒಂದು ಚಾರ್ಟ್ ಮಾಡಿದ್ದೇನೆ ನಿಮ್ಮ ಸಲುವಾಗಿ. ಇವಾಗ ಏನಂದರೆ ಹೀಗೆ ಏನಿದು, ಒಬ್ಬ ಈ ಒಂದು ಕಚೇರಿಗೆ ಹೋದರೆ, ಉದಾಹರಣೆ ನೀವು ಒಂದು ಗ್ರಾಮ ಪಂಚಾಯತ್ಗೆ ಹೋಗ್ತೀರಾ ಅಥವಾ ತಹಸೀಲ್ದಾರ್ ಕಚೇರಿಗೆ ಹೋಗ್ತೀರಾ, ನಿಮ್ಮ ಅವಶ್ಯಕತೆ ಎಲ್ಲಿದೆಯೋ ಅಲ್ಲಿ ನೀವು ಅರ್ಜಿ ಹಾಕ್ತೀರಾ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ಅರ್ಜಿ ಹಾಕಿದಂಥ ಸಂದರ್ಭದಲ್ಲಿ ಅಲ್ಲಿ ಮೂ ಮೂರು ಹಂತದ ವ್ಯವಸ್ಥೆ ಇರುತ್ತೆ ಆ ಕಚೇರಿಯಲ್ಲಿ.
ಹಾಂ ಸರ್. ಹಾಂ ಸರ್.
ಒಬ್ಬರು ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅಂತ ಇರ್ತಾರೆ, ಇನ್ನೊಬ್ಬರು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅಂತ ಇರ್ತಾರೆ, ಮತ್ತೊಬ್ಬರು ಪ್ರಥಮ ಮೇಲ್ಮನವಿ ಪ್ರಾಧಿಕಾರ ಅಂತ ಅವ್ರು ಪ್ರಥಮ ಮೇಲ್ಮನವಿ ಅಧಿಕಾರಿಗಳು ಅಂತ ಇರ್ತಾರೆ.
ಹಾಂ ಸರ್. ಹಾಂ ಹಾಂ ಸರ್.
ಸೊ ಈ ಮೂವರ ಮಧ್ಯೆ ಈ ಚಲನೆ ನಡೆಯುತ್ತೆ.
ಹಾಂ ಸರ್.
ಈಗ ನೀವು ಅರ್ಜಿ ಹಾಕ್ತೀರಾ, ಈಗ ಉದಾಹರಣೆ ನೀವೇ ಒಂದು ಅರ್ಜಿ ಹಾಕ್ತೀರಾ.
ಹಾಂ ಸರ್. Yes sir.
So ಆ ಅರ್ಜಿ ಹಾಕಿದಾಗ ಆ ಅರ್ಜಿ ಸ್ವೀಕರಿಸುವವರು ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಆಗಿದ್ದಾರೆ.
ಹ್ಞೂ ಹ್ಞೂ
ಇಲ್ಲೊಂದು ಪ್ರಶ್ನೆ ತುಂಬ ಸುಂದರವಾಗಿದೆ ಅದು.
ಹಾಂ ಸರ್. ಹಾಂ
ಸಾರ್ವಜನಿಕ ಮಾಹಿತಿ ಅಧಿಕಾರಿ ಮಾಹಿತಿ ಕೊಡುವಂಥವ್ರು, ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕೆಲಸ ಏನು?
ಹಾಂ ಸರ್. ಹಾಂ
ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕಚೇರಿ ಇಲ್ಲದೆ ಇದ್ದಾಗ ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಆ ಅರ್ಜಿಯನ್ನು ಸ್ವೀಕರಿಸಬೇಕು.
ಹಾಂ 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 ತಿರಸ್ಕರಿಸ ಹಾಗಿಲ್ಲ.
ತಿರಸ್ಕರಿಸೋ ಹಾಗಿಲ್ಲ.
ಹಾ ಸರ್.
ಈಗ ಉದಾಹರಣೆಗೆ ಸಾರ್ವಜನಿಕ ಮಾಹಿತಿ ಅಧಿಕಾರಿನೂ ಇಲ್ಲ, ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿನೂ ಇಲ್ಲ ಅಂದ್ರೆ ಅಲ್ಲಿ ಇರೋರು ಯಾರು ಇದ್ದಾರೆ?
ಹಾ. ಹಾ ಸರ್.
ಕೊನೆ ಪಕ್ಷ ಅಲ್ಲಿ ಟಪಾಲ್ ತಗೊಳ್ಳೋರು ಇರ್ತಾರಲ್ಲ, ಇನ್ವರ್ಡ್ ಅಂಡ್ ಔಟ್ವರ್ಡ್ ಮಾಡೋರು, ಅವ್ರಾದ್ರೂ ತಗೊಳ್ಳೇಬೇಕು ಅದನ್ನ.
ಹಾ ಸರ್. ಹಾ ಸರ್.
ಯಾವುದೇ ಕಾರಣಕ್ಕೂ ತಿರಸ್ಕರಿಸುವಂತಿಲ್ಲ.
ಹಾ ಸರ್. ಹಾ ಹಾ.
ಈಗ ಲಾಸ್ಟ್ ಬಾರಿ ಒಂದು ಚರ್ಚೆ ನಡೀತಾ ನಮ್ಮ ನಿಮ್ಮ ಮಧ್ಯೆ, ಏನಂದ್ರೆ ಒಬ್ಬ ಅರ್ಜಿದಾರ ನಟರಾಜ್ ಅಂತ, ಅವರು ಬೆಂಗಳೂರವರು, ಅವ್ರು ನಮಗೆ ಫೋನ್ ಮಾಡಿದ್ರು.
ಹೌದು ಹೌದು.
ಆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಏನು ಹೇಳಿದ್ರು ಅಂದ್ರೆ, ಅರ್ಜಿನ ಖುದ್ದಾಗಿ ಹೋದ್ರೆ ತಗೊಳ್ಳಿಲ್ಲ, ನಾ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸಿದೆ, ಅದನ್ನ ರಿಟರ್ನ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಸರ್.
ಸೊ ಅವರು ರಿಟರ್ನ್ ಮಾಡಿದ್ರೆ ಅವ್ರಿಗೆ ತಲುಪಿದೆ ಅಂತಾನೆ ಅರ್ಥ, ತಿರಸ್ಕರಿಸೋ ಹಾಗಿಲ್ಲ.
ಹಾ ಹಾ. ಗೊತ್ತಿದ್ದೇ ವಾಪಸ್ ಕಳಿಸಿದಾರ ಅಂತ ಅರ್ಥ.
ಎಸ್, ಹೌದು, ಅದೇ ರೀತಿನ ಅರ್ಥ ಕೊಡುತ್ತೆ.
ಹಾ.
ಸೊ ಹಾಗಾಗಿ ಮಾಹಿತಿ ಹಕ್ಕು ಅರ್ಜಿನ ಕಚೇರಿಯಲ್ಲಿರುವಂಥ ಯಾವುದೇ ವ್ಯಕ್ತಿಯು ಸ್ವೀಕರಿಸಬೇಕು, ಸ್ವೀಕರಿಸಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕೊಡಬೇಕು.
ಸರ್, ಒಂದ್ ಪ್ರಶ್ನೆ, ಈಗ ತಿರಸ್ಕಾರ ಮಾಡಿದಾಗ ನಾವು ಅವರಿಲ್ಲ ತಗೊಳಂಗಿಲ್ಲ, ಇವರಿಲ್ಲ ತಗೊಳಂಗಿಲ್ಲ ಅಂದ ವೇಳೆದಲ್ಲಿ ಸಾರ್ವಜನಿಕರು ಏನನ್ ಮಾಡ್ಬೇಕು?
ಏನು ಮಾಡಾಗಿಲ್ಲ, ನಾವು ತಗೊಳ್ಳೋದಿಲ್ಲ ಅಂತ ಬರ್ಕೊಡಪ್ಪ ಅಂತ ಕೂತ್ಕೋಬೇಕು, ಹಠ ಹಿಡಿಬೇಕು.
ಹಾ ಸರ್, ಒಂದೇದು ಅದು.
ಇಲ್ಲ ಅಂದ್ರೆ ಈಗೇನ್ರಿ ಸಾಕಷ್ಟು ಮೀಡಿಯಾಗಳಿದ್ದಾವೆ, ನೀವು ಮೀಡಿಯಾಗಳನ್ನು ಬಳಸ್ಕೋಬೇಕು ಸಾರ್ವಜನಿಕರು.
ಹಾ ಸರ್.
ಇನ್ನು ಎಷ್ಟು ದಿನ ದಡ್ಡತನ ಮಾಡ್ಕೊ ಕೂತ್ಕೊಳ್ಳೋದು?
ಅದೇ ಸರ್.
ನೋ, ಇದನ್ನ ಅಕ್ಸೆಪ್ಟ್ ಮಾಡೋಕ್ಕಾಗೋದಿಲ್ಲ.
ಹಾ ಸರ್.
ಸಾರ್ವಜನಿಕರ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಅಥವಾ ಅವರ ಕಚೇರಿಯಲ್ಲಿರುವಂಥವರು ಯಾರೇ ಇದ್ರೂ ತೆಗೆದುಕೊಳ್ಳಲೇಬೇಕು.
ಹಾ ಸರ್.
ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡೋ ಹಾಗಿಲ್ಲ. ಅವ್ರು ತಿರಸ್ಕಾರ ಮಾಡಿದ್ದಾರೆ ಅನ್ನೋದಕ್ಕೆ ಬೇಕಿದ್ರೆ ಏನು ಮಾಡ್ಬೋದು, ಒಬ್ಬ ಅರ್ಜಿದಾರ ಅವರ ಕಚೇರಿ ಗೋಡೆ ಮೇಲೆ ಬರ್ದ್ಬಿಡಿ, ನಾನು ಇಂಥ ದಿವಸ ಹೋಗಿದ್ದೆ, ಇಷ್ಟು ಗಂಟೆಗೆ ಹೋಗಿದ್ದೆ, ಸಹಿ ಮಾಡಿ ಒಂದು ಇದು ಮಾಡಿ ಒಂದು ಸ್ನ್ಯಾಪ್ಶಾಟ್ ತಗೊಳ್ಳಿ ಅದನ್ನ. ಅದನ್ನೇ ನಾನು ಹೋದಾಗ ತೆಗಿ ಇಂಥವ್ರು ಹೊಸ ಹೆಸರು ಗೊತ್ತಾಗುತ್ತೆ ನಮಗೆ.
ಹೌದು.
ಯಾರು ತಗೊಳ್ಳೋದು ನಿಮ್ಮ ಹೆಸರು ಮೊದಲೇ ಪರಿಚಯ ಮಾಡ್ಕೋಬೇಕು ಅವ್ರನ್ನ. ನಾವು ಅರ್ಜಿದಾರ ಆದರೂ ತುಂಬ ಸೂಕ್ಷ್ಮ ಆಗಬೇಕಾಗುತ್ತೆ.
ಹೌದು.
ಅವ್ರ ಗೋಡೆ ಮೇಲೆ ಬರೀರಿ, ಹೊರಗಡೆ ಒಂದು ಗೋಡೆ ಮೇಲೆ ಬರೀರಿ ಅವ್ರ ಕಚೇರಿ, ಅವ್ರ ಗೋಡೆ ಮೇಲೆ ಇರುವಂಥ ಒಂದು ಫಸ್ಟ್ ಅವರ ಕಚೇರಿ ಫೋಟೋ, ಅವ್ರ ಗೋಡೆ ಫೋಟೋ, ನೀವು ಅಲ್ಲಿ ಬರ್ದಿರೋ ಫೋಟೋ, ಮೂರು ಹಂತದ ಫೋಟೋ ತಗೊಳ್ಳಿ.
ಹಾ ಸರ್.
ಫೋಟೋ ತಗೊಂಡ್ರೆ ಸೈನ್ ಮಾಡಿದ್ದು ಒಂದು ಫೋಟೋ ತಗೊಳ್ರಿ ನೀವು ಅಲ್ಲಿ ಏನು ಬರೀತೀರಿ ಅದನ್ನ.
ಹಾ ಸರ್. ಹಾ ಸರ್.
ಅವ್ರು ತಗೊಳ್ಳಿಲ್ಲ ಅಂತಂದ್ರೆ ನಿಮಗೆ ಅದೊಂದು ಆಪ್ಷನ್. ಇಲ್ಲಾಂದ್ರೆ ಲೋಕಾಯುಕ್ತಕ್ಕೆ ಅವ್ರ ಹೆಲ್ಪ್ ಲೈನ್ಗೂ ಕೂಡ ನಾವು ಕರೆ ಮಾಡಿ ತಗೋತಾ ಇಲ್ಲ ಅಂತ ಹೇಳ್ಬೋದು.
ಹಾ ಸರ್. ಹಾ. ಕರೆ ಮಾಡ್ಬೋದು. ಹಾ ಸರ್.
ಅವ್ರ ಹೇಳ್ತಾರೆ, ನೀವು ಕೊಡಿ, ಆ, ನಮಗೆ ಆ, ಅರ್ಜಿ ಇಸ್ಕೊಳ್ಳಿ ಅಂತ ಹೇಳ್ತಾರೆ ಅವರು.
ಹಾ ಸರ್.
ಅವ್ರು ಇಸ್ಕೋಬೇಕಾಗತ್ತೆ, ಅವ್ರು ಇಸ್ಕೊಳ್ಳೇಬೇಕು. ಅವ್ರು ಅವ್ರು ಹೇಳಿದ್ರೆ ಇಸ್ಕೋಬೇಕು ಅಂತ ಅಲ್ಲ, ಕಚೇರಿಲಿರುವಂಥ ಯಾರು ಸಹ ಅದನ್ನ ಇಸ್ಕೋಬೇಕಾಗತ್ತೆ. ಅವ್ರ ಕರ್ತವ್ಯ ಜವಾಬ್ದಾರಿ ಅದು. ಒಬ್ಬ ಸಾರ್ವಜನಿಕರಿಗೆ ಆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು.
ಹಾ ಸರ್.
ಆ ಹಿನ್ನೆಲೆಯಲ್ಲಿ ಒಬ್ಬ ಅರ್ಜಿದಾರನ್ನೇ ನಾವು ಲಾಸ್ಟ್ ಕೊನೆ ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿರೋ ಹಾಗೆ ಮಾನ್ಯರೇ, ಮಹನೀಯರೇ ಆ ಥರ ಬರೆಯೋ ಹಾಗಿಲ್ಲ, ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿ ಆ ಥರ ಎಲ್ಲ ಬರೆಯೋ ಹಾಗಿಲ್ಲ ಅಂತಂದ್ರೆ is supreme ಅಂತ.
ಹಾ ಸರ್.
ನೀವು ಕಚೇರಿ ಇರೋದು ಯಾರಿಗೆ?
ನಮಗೋಸ್ಕರ ಸರ್.
ಸಾರ್ವಜನಿಕರಿಗೋಸ್ಕರ.
ಹೌದು.
ಸಾರ್ವಜನಿಕರಿಗೆ ಸೇವೆ ಕೊಡೋಕ್ಕಾಗಾದ್ರೆ ಮತ್ತೆ ನಾವು ಅದಕ್ಕೆ ಬೇಕು?
ಹೌದು ಹೌದು.
ಇದು ಸಹಜವಾಗಿ ಮೇಲ್ನೋಟಕ್ಕೆ ಕಾಣುವಂಥ ಒಂದು ಸಹಜ ನ್ಯಾಯದ ಪ್ರಕ್ರಿಯೆ ಇದು. ಸೊ ಈ ಹಿನ್ನೆಲೆಯಲ್ಲಿ ನಾವು ಒಬ್ಬ ಅರ್ಜಿದಾರ ಅದು ಹೋದಾಗ ಯಾವರೇ ಯಾರೇ ಇರಲಿ ಆ ಕಚೇರಿಗೆ ಸಂಬಂಧಪಟ್ಟವರು ಅದನ್ನು ಸ್ವೀಕರಿಸಲೇಬೇಕು.
ಹೌದು
ಅಕಸ್ಮಾತ್ ರಿಜಿಸ್ಟರ್ ಪೋಸ್ಟು, ನೋಂದಾಯಿತ ಅಂಚೆ ಅಂದರೆ ಸ್ಪೀಡ್ ಪೋಸ್ಟು, ಆಮೇಲೆ ನಮ್ ನಮ್ಮ ಕೆಲವೊಂದು ಏನು ಮಾಡ್ತಿರ್ತಾರೆ ನಮ್ಮವರು ಅಂದ್ರೆ ತೂಕ ಜಾಸ್ತಿ ಇದೆ ಅಂತ ಅಂತಂದರೆ ಅದನ್ನು ಸ್ಪೀಡ್ ಪೋಸ್ಟ್ ಪಾರ್ಸಲ್ ಮಾಡ್ತಾರೆ, ಅಂದರೆ ರಿಜಿಸ್ಟರ್ಡ್ ಪಾರ್ಸಲ್ ಅಂತ.
ಹಾಂ ಸರ್. ಪಾರ್ಸಲ್.
ಸೊ ಆ ಥರ ಯಾವುದೇ ಬಂದರೂ ಕೂಡ ತಿರಸ್ಕರಿಸಿದರೆ ಆ ಕಚೇರಿಯವರು ಅದು ಮುಟ್ಟಿದೆ ಅಂತಲೇ ಅರ್ಥ, ರೆಫ್ಯೂಸ್ ಅಂತ ಬರೀತಾರೆ.
ಹ್ಞೂ ಹ್ಞೂ
ಪೋಸ್ಟ್ ಮನ್ ಸರಿ ಮಾಡ್ತಾರೆ, ಶರ ಬರೆದ್ಬಿಟ್ಟು ರೆಫ್ಯೂಸ್ ಮಾಡಿದ್ದಾರೆ ಇವರು ಅಂತ ಬರೀತಾರೆ. ರೆಫ್ಯೂಸ್ಡ್ ಮಾಡಿದ್ದಾರೆ ಅಂತಂದ್ರೆ ಅದರ ಅರ್ಥ ಅವ್ರಿಗೆ ತಲುಪಿದೆ ಅಂತಾನೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ. ಸೊ ಹಾಗಾಗಿ ಅದು ತಲುಪಿದೆ ಅಂತಾನೆ ನಾವು ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕಾಗ್ತದೆ.
ಹಾಂ ಸರ್.
ಅದು ಪ್ರಥಮ ಮೇಲ್ಮನವಿ ಅಂತ.
ಸರ್ ಈಗ ನಾವು ಅದೇ ನನ್ನ ನನ್ನ ಕ್ವಶನ್ ಏನಂದ್ರೆ, ಮಾಹಿತಿ ನಾವು ಕೊಟ್ಟ ನಂತರ ಎಷ್ಟು ದಿನಕ್ಕೆ ನಮ್ಗೆ ಅವ್ರು ಮಾಹಿತಿ ಕೊಡ್ಬೇಕಂತ ರೂಲ್ಸ್ ಇರುತ್ತೆ?
ಹಾ ಎಸ್, ಒಳ್ಳೆ ಪ್ರಶ್ನೆ. ಈಗ ಉದಾಹರಣೆಗೆ ನೀವು ಗ್ರಾಮ ಪಂಚಾಯತಿಗೆ ಅರ್ಜಿ ಹಾಕ್ತೀರಾ, ನಿಮಗೆ ಗೊತ್ತಿಲ್ಲ ಅದು ಒಂದು ಯಾವುದೋ ಸಾರ್ವಜನಿಕ ಪ್ರಾಧಿಕಾರ ಆಗಿರುವಂತಹ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು, ಅಥವಾ ಅವರಲ್ಲಿ ಮಾಹಿತಿ ಇರುತ್ತೆ, ಆ ಮಾಹಿತಿ ಅವರಲ್ಲೇ ಇದ್ದಾಗ ಎಷ್ಟು ಪುಟ ಆಗುತ್ತೆ ಅದು ಅನ್ನೋ ಮಾಹಿತಿಯನ್ನು ಕೇವಲ ಏಳು ದಿನಗಳ ಒಳಗಾಗಿ ಕೊಡಬೇಕು, ಅರ್ಜಿದಾರನೇ ತಿಳಿಸ್ಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಅಥವಾ ಇಲ್ಲ, ಇದು ನಮ್ಮ ಸಾರ್ವಜನಿಕ ಪ್ರಾಧಿಕಾರದಲ್ಲಿ ಈ ಮಾಹಿತಿ ಇಲ್ಲ, ಇದನ್ನು ನೀವು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಗೊಳ್ಳಿ, ಇಂಥ ಈ ವಿಳಾಸದಲ್ಲಿದೆ ಅಂತ ಅದನ್ನು ಆ ಒಂದು ಅರ್ಜಿಯನ್ನು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ವರ್ಗಾವಣೆ ಮಾಡಿ, ವರ್ಗಾವಣೆ ಮಾಡಿದ ಪ್ರತಿಯನ್ನು ಅರ್ಜಿದಾರನಿಗೆ ಕಳಿಸ್ಬೇಕು.
ಹ್ಞೂ ಹ್ಞೂ ಹಾಂ ಸರ್. ಹಾಂ
ನಿಮ್ಮ ಅರ್ಜಿಯನ್ನು ನಾವು ಈ ರೀತಿ ಐದು ದಿನದ ಒಳಗಾಗಿ ವರ್ಗಾವಣೆ ಮಾಡಿದ್ದೇವೆ.
ಹಾಂ ಸರ್. ಹಾಂ
ಸೊ ವರ್ಗಾವಣೆ ಮಾಡಿದ ಈ ಒಂದು ಅರ್ಜಿ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗೆ ನೀವು ಮಾಹಿತಿಯನ್ನು ಅವರಿಂದ ಪಡಿಬೋದು ಅಂತ.
ಹಾಂ ಹಾಂ ಸರ್. ಹಾಂ ಹಾಂ ಸರ್. ಮಾಹಿತಿ ಐದು ದಿನಗಳಲ್ಲಿ ಮತ್ತು ಮೂವತ್ತು ದಿನಗಳಲ್ಲಿ
ಅದ ಮೂವತ್ತು ದಿನ ಇವರಿಗೆ ಅಂದರೆ ಅರ್ಜಿದಾರ ಅರ್ಜಿದಾರ ಅರ್ಜಿ ಶುಲ್ಕ ತುಂಬ್ರಿ ಅಂತ ಇವರು ಉತ್ತರ ಕೊಡಬೇಕಾಗುತ್ತೆ, ವಾಪಸ್ ಬರಬೇಕು ಆ ಕಚೇರಿಯಿಂದ.
ವಾಪಸ್ ಕೊಟ್ ಹಾಂ ಸರ್. ಹಾಂ ಸರ್. ಆಫೀಸ್ನಿಂದ ಮಾಹಿತಿ ಕೇಳಿದಂಥ ವ್ಯಕ್ತಿಗೆ.
ಉದಾಹರಣೆ ನೀವು ಗ್ರಾಮ ಪಂಚಾಯತಿಯಲ್ಲೇ ಇರುವಂಥ ಮಾಹಿತಿ ಕೇಳಿದರೆ ಆ ಆಟೋಮೆಟಿಕ್ಕಾಗಿ ಅವ್ರು ನಮಗೆ ಐದು ದಿನದ ಒಳಗಾಗಿ ಮಾಹಿತಿ ಕೊಡಲೇಬೇಕು.
ಹಾಂ ಸರ್.
ಮಾಹಿತಿ ಹಿಂಬಲ ಏನು ಕ ಏನನ್ನು ಕೊಡಬೇಕು, ಕೊನೆ ಪಕ್ಷ ಏಳು ದಿನಕ್ಕಾದರೂ ಅವ್ರು ನಮಗೆ ಕಳಿಸ್ಬೇಕು.
ಹಾಂ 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 ಹಾಂ
ಏನನ್ನು ಕಳಿಸ್ಬೇಕು, ನೀವು ಇಷ್ಟು ಪುಟಗಳ ಮಾಹಿತಿಯನ್ನು ಕೇಳಿದ್ದೀರಿ ಅಂದರೆ ಒಂದು ಅರ್ಜಿಯಲ್ಲಿ ಉದಾಹರಣೆ ನೀವು ಫೋರ್ ಒನ್ ಬಿ ನೋಟಿಫಿಕೇಶನ್ ಕೇಳಿರಿ, ಅದರಲ್ಲಿ ಭಾಗ ಒಂದನ್ನು ಕೇಳಿದ್ದೀರಿ ಅಂತ ಉದಾಹರಣೆ ತಗೊಳ್ಳೋಣ.
ಹಾಂ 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 ಹ್ಞೂ ಹ್ಞೂ
ಉದಾಹರಣೆಗೆ ಭಾಗ ಒಂದನ್ನು ನೀವು ಕೊಡುವಾಗ ನಿಮ್ಮ ಈ ಫೋ ಕಲಂ ಫೋರ್ ಒನ್ ಬಿ ನೋಟಿಫಿಕೇಶನ್ ಅಡಿಯಲ್ಲಿ ಬರುವಂತಹ ಸ್ವಯಂ ಘೋಷಿತ ವರದಿ ಈ ದಾಖಲೆಯು ಪ್ರತಿ ಪುಟಕ್ಕೆ ಒಂದು ರೂಪಾಯಿ ಅಂತೆ, ಒಂದು ನೂರ ಇಪ್ಪತ್ತು ಪುಟಗಳಾಗಿದೆ, ಹಾಗಾಗಿ ನೀವು ಒಂದು ನೂರ ಇಪ್ಪತ್ತು ರೂಪಾಯಿಗಳನ್ನ ತುಂಬಿ ಅಂತ ಕೊಡಬೇಕು.
ಹಾಂ ಹ್ಞೂ ಹ್ಞೂ ಹಾಂ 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 ಸರ್. ಹಾಂ
ಅಲ್ಲಿ ಒಂದು ರೂಪಾಯಿ ಮಾತ್ರ ತಗೋಬೇಕು ಅವರು.
ಹಾಂ ಸರ್. ಹಾಂ ಹಾಂ
ಹಾಗಾಗಿ ಇದು ಒಂದು ಅಂಶ.
ಹಾಂ
ಇನ್ನು ಇಲ್ಲಪ್ಪ, ಕಲಂ ಫೋರ್ ಒನ್ ಬಿ ನೋಟಿಫಿಕೇಶನ್ ಅಂದರೆ ಅವರ ಕಚೇರಿಯು ಸ್ವಯಂ ಘೋಷಿತವಾಗಿ ಪ್ರಕಟಿಸಿರುವ ದಾಖಲೆಯನ್ನು ಹೊರತುಪಡಿಸಿದ್ರೆ ಸೊ ಆಗ ಎರಡು ರೂಪಾಯಿ ಅಂತ ವಿಧಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ ಹಾಂ sir.
A four A three size ಇದ್ದರೆ ಎರಡು ರೂಪಾಯಿ, ಅದಕ್ಕಿಂತ ದೊಡ್ಡ ಸೈಜ್ ಇದ್ದರೆ ನಿಜಕ್ಕೂ ಆ ಒಂದು ಪ್ರತಿಯನ್ನು ತಯಾರು ಮಾಡೋದಕ್ಕೆ ಎಷ್ಟು ದರ ನಿಗದಿ ಆಗುತ್ತೆ.
ಹಾಂ ಸರ್.
ಉದಾಹರಣೆಗೆ ಒಂದು ದೊಡ್ಡದೊಂದು ನೀವು ನಕಾಶೆ ಕೇಳಿರ್ತೀರ, ಈ ರೀತಿ ಒಂದು ದೊಡ್ಡ ಸೈಜಿನಲ್ಲಿ ಇರುತ್ತೆ ಅಂತ ತಿಳ್ಕೊಳ್ಳೋಣ.
ಹ್ಞೂ
ಅಂದರೆ ಎ ಫೋರ್ ಎ ತ್ರೀಗಿಂತ ದೊಡ್ಡ ಸೈಜ್ ಇದೆ.
ಹ್ಞೂ
ಸೊ ಆಗ ಆ ಜೆರಾಕ್ಸ್ಗೆ ಎಷ್ಟು ಮೊತ್ತ ಲಗದ ಆಗುತ್ತೆ, ಎಷ್ಟಾಗುತ್ತೆ ಅಷ್ಟೇ ತಗೋಬೇಕು, ಜಾಸ್ತಿ ತಗೊಳಾಗಿಲ್ಲ.
ಹಾಂ ಸರ್. ಅಲ್ಲ ಸರ್, ಈಗ ಅಕಸ್ಮಾತ್ ಕಡು ಬಡವರು ಬಿ ಪಿ ಎಲ್ ಕಾರ್ಡ್ ಹೊಂದಿರ್ತಾನೆ, ಅವನಿಗೆ ಕಟ್ಟಕ್ಕಾಗಲ್ಲ, ಅವಂದೇ ಏನೋ ಒಂದು ದಾಖಲಾತಿ ಬೇಕಾಗಿರುತ್ತೆ. ಹೋದ್ರೆ ಕೇಳಿದ್ರೆ ಕೊಡ್ತಿರಲ್ಲ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ನಡೆಯಂತ ಒಂದು ಘಟನೆಗಳು ಇವು. ಇದು ಆ- ಅವಾಗ ಆ ಬಿ ಪಿ ಎಲ್ ಕಾರ್ಡು ಅಥವಾ ಕಡು ಬಡವನಿಗೆ ಏನಾರ ಹೆಲ್ಪ್ ಆಗುತ್ತಾ?
ಖಂಡಿತ. ಏನಂದರೆ ಈಗ ಆಗಲೇ ನಾನು ನಾನು ನಿಮಗೆ ಮಾತಾಡ್ತಾ ಹೇಳ್ತಾ ಇದ್ದೆ, ಫೋರ್ ಒನ್ ಬಿ ನೋಟಿಫಿಕೇಶನಲ್ಲಿದ್ದರೆ ಒಂದು ರೂಪಾಯಿ ಚಾರ್ಜ್ ಕೊಡಬೇಕಾಗುತ್ತೆ.
ಹಾಂ ಹಾಂ ಸರ್.
ಈಗ ಒಂದು ನೂರ ಇಪ್ಪತ್ತು ಪುಟಗಳಿದ್ರೆ ನೂರ ಇಪ್ಪತ್ತು ರೂಪಾಯಿ ತುಂಬ ಅಂತ ಹೇಳ್ತಾನೆ.
ಹಾಂ ಸರ್.
ಅದೇ ಒಬ್ಬ ಆತ ಕಡಿಮೆ ಆದಾಯ ಅಂದರೆ ಬಡತನ ರೇಖೆಗಿಂತ ಕಡಿಮೆ ಆದಾಯವನ್ನು ಹೊಂದಿದ್ದಾನೆ ಅಂತ ಸಾಬೀತುಪಡಿಸುವಂಥ ದಾಖಲೆ ಕೊಡಬೇಕು.
ಹಾಂ ಸರ್. ಹಾಂ ಹಾಂ ಹಾಂ
ಅಂದರೆ ಯಾವುದು, ತಹಸೀಲ್ದಾರ್ ಕಚೇರಿಯಿಂದ ಅವ್ರೇನು ನಾವು ಆದಾಯ ಪ್ರಮಾಣ ಪತ್ರ ತೊಗೊಂಡಿರ್ತಾರಲ್ಲ, ಆ ಆದಾಯ ಪ್ರಮಾಣ ಪತ್ರದ ಜೆರಾಕ್ಸ್ ಪ್ರತಿಯನ್ನು ಸ್ವಯಂ ದೃಢೀಕರಿಸಬೇಕು. ಒಂದು ಕೇಂದ್ರ ಸರ್ಕಾರ ನಮ್ಮ ಮೋದಿಜಿಯವರು ತುಂಬ ಈ ವಿಚಾರನ ತುಂಬ ಸರಳವಾಗಿ ಮಾಡಿ ಸರಳವಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ಸರ್ಟಿಫೈಡ್ ಮಾಡ್ಕೊಂಬರ್ಬೇಕು, ನೋಟ್ರಿ ಅವ್ರ ಹತ್ರ ಹೋಗಿ ಸಹಿ ಮಾಡ್ಸ್ಕೊಂಬರ್ಬೇಕು, ಅಥವಾ ಯಾರೋ ಒಬ್ಬರು ಅಧಿಕಾರಿ ಹತ್ರ ಹೋಗ್ಬಿಟ್ಟು ಅದನ್ನು ದೃಢೀಕರಣ ಮಾಡ್ಕೊಂಬರ್ಬೇಕು, ಸರ್ಟಿಫೈಡ್ ಕಾಪಿ. ಆ ಥರ ಏನಿಲ್ಲ. ಇವಾಗ ಒಬ್ಬ ಅರ್ಜಿದಾರನಿಗೆ ಆ ಜವಾಬ್ದಾರಿನ ದೃಢೀಕರಿಸಲಾಗಿದೆ, ಕೊಡಲಾಗಿದೆ, ಅಧಿಕಾರ ಕೊಡಲಾಗಿದೆ, ಅದನ್ನು ಹಕ್ಕನ್ನು ಕೊಡಲಾಗಿದೆ.
ಹಾಂ ಸರ್. ಯಾವ ಥರ ಅಂತ?
ಈಗ ಉದಾಹರಣೆಗೆ ಒಂದು ಸರ್ಟಿಫೈಡ್, ಈಗ ಒಂದು S S L C marks card ಇದೆ ಅಂತ ತಿಳ್ಕೊಳ್ಳಿ, ಅಥವಾ ಈಗ ತಹಸೀಲ್ದಾರ್ ಕಚೇರಿ ಅವ್ರು ಕೊಡುವಂತಹ ಆದಾಯ ಪ್ರಮಾಣ ಪತ್ರ ಇದೆ ಅಲ್ಲ, ಈಗ ನಾವು ಕ ನಾವು ಕಡಿಮೆ ಬಡವ ನಾನು ಅಂತ ಹೇಳ್ಕೊಳ್ಳೋದಕ್ಕೆ, ಸೊ ಈ ಆದಾಯ ಪ್ರಮಾಣ ಪತ್ರದ ನೀವು ಒರಿಜಿನಲ್ ತೊಗೊಂಬಂದಿರ್ತೀರ, ಅದರಲ್ಲಿ ಏನಿರುತ್ತೆ, ಬಾರ್ಕೋಡ್ ಇರುತ್ತೆ.
ಹ್ಞೂ ಸರ್. ಹಾಂ ಸರ್. ಹ್ಞೂ ಸರ್. ಹಾಂ ಸರ್. ಹೌದು,
ಸೊ ಹಾಗಾಗಿ ಅದನ್ನ ಯಾರೂ ನಕಲು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಹೌದು.
ಈ ಹಿನ್ನೆಲೆಯಲ್ಲಿ ಅವ ಏನು ಅರ್ಜಿದಾರ ತಗೊಂಡಿರ್ತಾನೆ ಆ ಒಂದು ಆದಾಯ ಪ್ರಮಾಣ ಪತ್ರನ, ಅದನ್ನು ಜೆರಾಕ್ಸ್ ತಗೊಳ್ಳೋದಪ್ಪ.
ಹ್ಞೂ ಹ್ಞೂ
ಒಂದು ಜೆರಾಕ್ಸ್ ತೊಗೊಂಡ್ಬಿಟ್ಟು ಆ ಜೆರಾಕ್ಸ್ಗೆ ಇದನ್ನೇ ಸೊ ನಾನು ವೈಯಕ್ತಿಕವಾಗಿ ಸ್ವಯಂ ದೃಢೀಕರಿಸಿದ್ದೇನೆ ಅಂತ ಬರೆದು ಆತ ಸೈನ್ ಮಾಡಿ ಆತನ ಹೆಸರನ್ನ ಹಾಕ್ಬೇಕು, ನಡೆಯುತ್ತೆ.
ಹ್ಞೂ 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 ಆ ಥರ ಕೊಟ್ಟರೆ ನಡೀತದೆ ಸರ್?
ಅರೆ ಸ ಕೇಂದ್ರ ಸರ್ಕಾರನೇ ಅದನ್ನು ಆದೇಶ ಮಾಡಿದೆಯಲ್ಲ, ಸೊ ಹಾಗಾಗಿ ಅದು ಇದು ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
ಹಾಂ ಸರ್. ಹಾಂ ಸರ್.
ದಯವಿಟ್ಟು ಇವನ್ ಯಾವುದೇ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಉದಾಹರಣೆ ನೀವು ತಗೋತೀನಿ ನಿಮಗೆ.
ಹಾಂ ಸರ್. ಹ್ಞೂ
ಉದಾಹರಣೆಗೆ ಏನಂದರೆ ಸರ್ಟಿಫೈಡ್ ಅಂದರೆ S S L C marks card, P U C marks card, ಇವರ ಆದಾಯ ಪ್ರಮಾಣ ಪತ್ರಗಳ ದಾಖಲೆಗಳು, ಇವನ್ನೆಲ್ಲ ಅವ್ರ ಕಾಲೇಜ್ಗೆ ದ್ವಿ ಎರಡನೇ ಪ್ರತಿಯಲ್ಲಿ ಕೊಡಬೇಕು ಅಂತ ಅಂದಾಗ ಅವರೊಬ್ಬ ಡ್ರಾಯಿಂಗ್ ಅಥಾರಿಟಿ ಯಾರು ಇರ್ತೈತೋ ಅವ್ರ ಹತ್ರ ಹೋಗಿ ಸರ್ಟಿಫೈಡ್ ಮಾಡಿಕೊಡಿ ಸರ್, ದೃಢೀಕರಣ ಮಾಡಿಕೊಡಿ ಅಂತ ಹೋಗ್ತಾರೆ.
ಹ್ಞೂ
ಅಥವಾ ನೋಟ್ರಿ ಅವ್ರ ಹತ್ರ ಹೋಗಿ ಸರ್ ಇದನ್ನು ಸರ್ಟಿಫೈಡ್ ಮಾಡಿಕೊಡಿ ಅಂತಾರೆ. ಅದ್ರದ್ದು ಅಗತ್ಯ ಇಲ್ಲ. ಇವಾಗ ಅರ್ಜಿದಾರರೇ ಸ್ವಯಂ ದೃಢೀಕರಣ ಮಾಡ್ಕೋಬೋದು, ಅದನ್ನು ಸಬ್ಮಿಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಇವರು ಸ್ವಯ ಆ ಒಂದು ಪ್ರಾಧಿಕಾರ ಅದನ್ನು ಅಂಗೀಕರಿಸಲೇಬೇಕು. ಅದನ್ನು ಅಂಗೀಕರಿಸಿದರೆ ಅದು ಅಪರಾಧ ಆಗುತ್ತೆ.
ಹ್ಞೂ
ಅವ್ರ ಮೇಲೆ ಕ ಶಿಸ್ತು ಕ್ರಮ ಜರುಗಿಸೋಕೆ ಸಾಧ್ಯತೆಗಳಿದೆ.
ಹಾಂ ಸರ್.
ಸೊ ಹಾಗಾಗಿ ಆ ರೀತಿ ಮಾಡೋ ಹಾಗಿಲ್ಲ.
ಸರ್ ಸರ್ ಈಗ ಅವರು ಬಿ ಪಿ ಎಲ್ ಕಾರ್ಡ್ ಈಗ ಹೇಳಿದ್ರಿ ನೀವು, ಅದನ್ನ ಸ್ವಯಂ ತಾವು ಸಹಿ ಮಾಡಿ ಕೊಡ್ಬೋದು ಅನ್ನೋ ಒಂದು ಪ್ರಶ್ನೆ ಬಂತು.
ಇಲ್ಲ ಇಲ್ಲ, ಬಿ ಪಿ ಎಲ್ ಕಾರ್ಡ್ ಅಲ್ಲ ನಾ ಹೇಳ್ತಾ ಇರೋದು. ನೀವು ಬಿ ಪಿ ಎಲ್ ಕಾರ್ಡ್ ಅಂತ
ಅಲ್ಲ, ಬಿ ಪಿ ಎಲ್ ಇಲ್ಲ sir, B P L card ಹೊಂದಿರೋ ಅಂತರು ಕಡಿಮೆ ಆದಾಯ ಹೊಂದಿರೋ ಅಂತ ಆದಾಯ
ಅದು ಆ ದೃಢೀಕರಣ ಆಗಲ್ಲ. ಅದು ಬಿ ಪಿ ಎಲ್ ಕಾರ್ಡನ್ನು ಈಗ ಉದಾಹರಣೆಗೆ ನೀವು ಬಸ್ ಟಿಕೆಟ್ ಇಲ್ಲ, ನಂದೊಂದು ನಿಮ್ಮನ್ನೇ ನಾನೊಂದು ಪ್ರಶ್ನೆ ಕೇಳ್ತೀನಿ ನೋಡಿ.
ಅದನ್ನ ಕೊಡಕ್ ಬರಂಗಿಲ್ಲ ಸರ. ಅಲ್ಲ ಸರ, ಬಿ ಪಿ ಎಲ್ ಕಾರ್ಡನ್ನ ಕೊಡಕ್ ಬರಂಗಿಲ್ಲ, ಅಲ್ಲಿ ಆದಾಯ ಪ್ರಮಾಣ ಪತ್ರ ಕೊಡ್ಬೇಕು.
ಕೊಡಾಗಿಲ್ಲ, ಆದಾಯ ಪ್ರಮಾಣ ಪತ್ರ ಕೊಡಬೇಕು. ಅಲ್ಲ ಈಗ
ಹಾ, ಇದು ಸರ್, ಇದು ಕನ್ಫ್ಯೂಷನ್ ಇರೋದು ಜನರಿಗೆ, ತುಂಬಾ ಜನರಿಗೆ. ಬಿ ಪಿ ಎಲ್ ಕಾರ್ಡ್ ಕೊಟ್ರೆ ನಡೀತದ, ನಾನು ಬಿ ಪಿ ಎಲ್ ಕಾರ್ಡ್ ಇದೆ, ಈ ತರ ಒಂದು ಗೊಂದಲಗಳ ಒಳಗೆ ಜನರಿದ್ದಾರೆ.
ಹೌದು,
ಅದಕ್ಕೆ ನಾನು ಸ್ಪಷ್ಟನೆ ಕೇಳ್ತಾ ಇದ್ದೀನಿ ನಾನು ನಿಮ್ಮನ್ನ, ಏನಂದ್ರೆ ಬಿ ಪಿ ಎಲ್ ಕಾರ್ಡ್ಗಿಂತ ಆದಾಯ ಪ್ರಮಾಣ ಪತ್ರವನ್ನ ತಮ್ಮ ಜೆರಾಕ್ಸ್ ಅನ್ನ ತಾವು ಸಹಿ ಮಾಡಿ ಕೊಟ್ಟು ಮಾಹಿತಿ ಕೇಳಿ, ಅದು ಎಷ್ಟು ರೂ ಒಳಗೆ ಅಂದ್ರೆ ಎಷ್ಟು ರೂಪಾಯಿ ಅಂದ್ರೆ ದಾಖಲಾತಿಗಳು ಐ ಐನೂರದ್ದು ಇರುತ್ತೆ ಅಥವಾ ಸಾವಿರ, ಎಷ್ಟು ಕಿಮ್ಮತ್ತಿನ ಆ, ವರೆಗೂ ಅವ್ರು ನಮಗೆ ಸಪ್ಲೈ ಮಾಡ್ಬೋದು, ಅಂದ್ರೆ ಕೊಡಬಹುದು.
ಸಹಿ ಮಾಡಿ ಅಂದ್ರೆ ಅದು ಸ್ವಯಂ ದೃಢೀಕರಿಸಿ ಅಂತ. ಅದೇ ಅದನ್ನ ನೀವು ತಹಸೀಲ್ದಾರ್ ಕಚೇರಿ ಒಳಗೆ ದೃಢೀಕರಣ ಮಾಡ್ಕೊಡೋದು ಎಷ್ಟಕ್ಕೆ ಮಾಡ್ಕೊಡ್ತಾರೆ? ಒಬ್ಬ ಬಡತನಿಗೆ ರೇಖೆಗಿಂತ ನಾನು ಕಡಿಮೆ ಆದಾಯವನ್ನು ಹೊಂದಿದ್ದೇನೆ ಅನ್ನೋದಕ್ಕೆ.
ಹಾ ಸರ್, ಅದ ಸರ್ ಆದಾಯ ಪ್ರಮಾಣ ಪತ್ರ ಕೇಳ್ತಿಲ್ಲ ನಾನು, ಮಾಹಿತಿ ಕೇಳಿದಾಗ ಈಗ ಐನೂರು ರೂಪಾಯಿದಾಗಿದೆ ನಿಂದು ಮಾಹಿತಿ, ಐನೂರು ರೂಪಾಯಿ ಪೇ ಮಾಡಿದ್ರೆ ನಾನು ನಿನಗೆ ಮಾಹಿತಿ ಒದಗಿಸ್ತೀನಿ ಅಂತ ಹೇಳ್ತಾರೆ ಸರ್.
ಇಲ್ಲ ನೀವು ಹೌದು,
ಅಂತ ಸಂದರ್ಭದಲ್ಲಿ ನಾವು ಇಷ್ಟು ರೂಪಾಯಿ ಐನೂರು ರೂಪಾಯಿ ಕಾ ನಮ್ದು ಪ್ರಮಾಣ ಪತ್ರ ಕೊಟ್ರೆ ನಡೀತದ, ಆದಾಯ ಪ್ರಮಾಣ ಪತ್ರ ಕೊಟ್ರೆ ನಡೀತದ, ಅಥವಾ ಸಾವಿರ ರೂಪಾಯಿ ನಡೀತದ?
ಇಲ್ಲ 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 ಏ ಇಲ್ಲ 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 ಹಂಗಲ್ಲ.
ಹಾ ಸರ್, ಎಷ್ಟು ರೂ ಒಳಗೆ?
ಅದು ಬಡತನ ರೇಖೆಗಿಂತ ಕಡಿಮೆ ಆದಾಯ ನಂದು ಇದೆ ಅಂತ ಸಾಬೀತುಪಡಿಸೋದಕ್ಕೆ ಎಷ್ಟು ದುಡ್ಡು ಇರಬೇಕು? ತಹಸೀಲ್ದಾರ್ ಕಚೇರಿಯ ಒಂದು ನಿಯಮದ ಪ್ರಕಾರ, ಕಂದಾಯ ಇಲಾಖೆ ನಿಯಮದ ಪ್ರಕಾರ ಅಥವಾ ಸರ್ಕಾರದ ಆದೇಶದ ಪ್ರಕಾರ ಹನ್ನೆರಡು ಸಾವಿರದ ಏಳ್ನೂರು ಇದೆ.
ಹದಿನೈದು ಸಾವಿರ ಸರ್. ಹಾ ಸರ್.
ಅಷ್ಟರೊಳಗಿದ್ರೆ ಅದು ಆ ಕಡಿಮೆ, ಅಂದರೆ ಬಡತನಗಿಂತ ರೇಖೆಗಿಂತ ಕಡಿಮೆ ಇರುವಂಥ ವ್ಯಕ್ತಿ ಅಂತ ಆಗುತ್ತೆ.
ಹಾ ಸರ್. ಹಾ ಹಾ
ಹಾಗೆ ಈಗ ಉದಾಹರಣೆ ನೀವು ಇದನ್ನು ತಗೋತೀರ, ಏನು
ಒಂದು ಮಾಹಿತಿ ಕೇಳಿರ್ತೇವೆ ಸರ್.
ಮಾಹಿತಿ ಕೇಳಿರ್ತಾರಲ್ಲ, ಅದಲ್ಲ ನಾನು ಹೇಳ್ತಾ ಇರೋದು.
ಹಾ ಹಾ ಸರ್.
ಬಿ ಪಿ ಎಲ್ ಕಾರ್ಡನ್ನು ಲಗತ್ ಮಾಡಿದೆ ಅಂತ ಹೇಳಿದ್ರಿ ನೀವು.
ಹಾ ಸರ್,
ಬಿ ಪಿ ಎಲ್ ಕಾರ್ಡನ್ನು ಎದಕ್ಕೆ ಯೂಸ್ ಮಾಡಬೇಕು? ಆಹಾರ ಧಾನ್ಯಗಳನ್ನು ನ್ಯಾಯಬೆಲೆ ಅಂಗಡಿಯಲ್ಲಿ ಖರೀದಿ ಮಾಡೋದಕ್ಕೆ ಮಾತ್ರ ಅದು ಉಪಯೋಗ ಆಗುತ್ತೆ, ಬೇರೆ ಯಾವುದಕ್ಕೂ ಉಪಯೋಗ ಆಗೋದಿಲ್ಲ.
ಅಷ್ಟೇ ಸರ್. ಅದು ಇವಾಗ ಅಲ್ಲ ಸರ್.
ನಾ ಬಡವ ಅಂತ ಸಾಬೀತು ಮಾಡೋದಕ್ಕೆ ಅದನ್ನು ಕೊಡೋ ಹಾಗಿಲ್ಲ.
ಅಲ್ಲ ಸರ್, ಈಗ ಒಂದ್ ಪ್ರಶ್ನೆ ಏನಂದ್ರೆ ನಾನೊಂದು ಹಾ ಹಾ ಸರ್.
ಆಯಿತು, ನೀವು ಹೇಳಿದ ಅರ್ಥ ಮಾಡ್ಕೊಂಡೆ ನಾನು.
ಹಾ ಸರ್,
ಈಗ ಉದಾಹರಣೆಗೆ ಐದುನೂರು ಪುಟ ಇರುತ್ತೆ, ಎಲ್ಲ ಅಷ್ಟು ಬೇಡ, ನಾನು ಆಗಲೇ ಹೇಳಿದೆ ನಿಮಗೆ ಒಂದು ನೂರ ಇಪ್ಪತ್ತು ಪುಟ ಇದೆ, ನೀವು ನೂರ ಇಪ್ಪತ್ತು ರೂಪಾಯಿ ತುಂಬಿ ಅಂತ ಹೇಳ್ತಾರೆ ಅಲ್ವಾ?
ಆಗಿರುತ್ತೆ. Yes sir, yes sir. ಹ್ಮ್ ಹಾ ಹಾ ಸರ್. ಹಾ ಸರ್.
ಯಾವುದಕ್ಕೆ? ಫೋರ್ ಒನ್ ಬಿ ನೋಟಿಫಿಕೇಶನ್ ಆ ದಾಖಲೆಗೆ.
ಹಾ ಸರ್.
ಅದು ನೂರ ಇಪ್ ನೂರು ಪುಟಗಳವರೆಗೆ ಅಂದರೆ ನೀವು ಯಾವಾಗ ಅರ್ಜಿದಾರ ತನ್ನ ಅರ್ಜಿಯೊಂದಿಗೆ ಕಡಿಮೆ ತಾನೊಬ್ಬ ಬಡವ ಬಡತನ ರೇಖೆಗಿಂತ ಕಡಿಮೆ ಆದಾಯ ಹೊಂದಿರುವಂಥ ಅಂತ ಸಾಬೀತುಪಡಿಸುವಂಥ ದಾಖಲೆಯನ್ನು ಲಗತ್ತು ಮಾಡ್ತಾನೋ ಆಗ ಒಂದು ನೂರು ಪುಟಗಳವರೆಗೆ ಉಚಿತವಾದ ಮಾಹಿತಿಯನ್ನು ತಗೋಬಹುದು.
ಹಾ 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 ಸರ್. ಹಾ ಸರ್. ಸರ್, ಇದು ಕ್ವಶನ್ ನಾನು ಕೇಳಿದ್ದು. ಈಗ ಸಾರ್ವಜನಿಕರು ಒಂದು ನೂರ ಪುಟದವರೆಗೂ ನಾವು ಅದನ್ನ ಕೊಟ್ಟು ತಗೋಬಹುದು, ಒಂದು ನೂರ ಪುಟದ ಮೇಲೆ ಹಾ ಎಸ್ ಸರ್.
ಮೇಲಿದ್ದರೆ ಆ ಹಣವನ್ನು ಅದು ಭರಿಸ್ಬೇಕು.
ಹಾ ಇದು ಸರ್.
ಜೊತೆಗೆ ಇನ್ನೊಂದು ಹೇಳ್ಬಿಡ್ತೀನಿ, ಏ ನಾನು ಬಡತನ ರೇಖೆಗಿಂತ ಕಡಿಮೆ ಆದಾಯ ಹೊಂದಿದ್ದೀನಿ, ನನ್ನ ಬಿ ಪಿ ಎಲ್ ಇದೆ, ನವೋದಯ ಕಾರ್ಡ್ ಇದೆ, ಅವನ್ನ ಯಾವ ಲಗತ್ತು ಮಾಡೋ ಹಾಗಿಲ್ಲ.
ಹಾ ಸರ್. ಹಾ ಸರ್. ಹಾ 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 ಹ್ಮ್
ಆದರೆ ಆದಾಯ ಪ್ರಮಾಣ ಪತ್ರದ ಜೆರಾಕ್ಸ್ ಕಾಪಿ ಹಚ್ಚಿ ಅರ್ಜಿ ಜೊತೆಗೆ ಕಡ್ಡಾಯವಾಗಿ ಹತ್ತು ರೂಪಾಯಿಗಳನ್ನು ಲಗತ್ತಿಸಲೇಬೇಕು.
ಹ್ಮ್ ಹ್ಮ್ ಹಾ ಸರ್.
ನಿನ್ನೆ ತಾನೇ ನನಗೊಂದು ಫೋನ್ ಕರೆ ಬಂದಿತ್ತು.
ಹಾ ಸರ್.
ಜೇವರ್ಗಿಯಿಂದ ಒಬ್ಬ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಫೋನ್ ಮಾಡಿದ್ರು, ಸಾರ್ ನನಗೆ ಇಪ್ಪತ್ತೆಂಟು ಅರ್ಜಿ ಹಾಕಿದ್ದಾರೆ.
ಹಾಂ
ಇನ್ನೊಂದು ಬಳ್ಳಾರಿಯಿಂದ ವೀರೇಂದ್ರ ಜಿ ಎಂ ಅಂತ, ವೀರೇಸ್ವಾಮಿ ಜಿ ಎಂ ಅಂತ, ಅದು ತಾಲೂಕು ಆರೋಗ್ಯಾಧಿಕಾರಿ ಕಚೇರಿಗೇನೋ ಬ ಸಂಡೂರಲ್ಲಿ ಒಬ್ಬ ಅರ್ಜಿದಾರ ಅರ್ಜಿ ಹಾಕಿದ್ದಾನೆ.
ಹಾಂ ಸರ್. ಹಾಂ ಸರ್. ಹೌದು ಹೌದು ಸರ್. ಹೌದು.
ಅವ ಇಪ್ಪತ್ತ್ಮೂರು ಅರ್ಜಿಗಳನ್ನ ಹಾಕಿದ್ದಾನೆ.
ಹಾಂ ಸರ್.
ಇಪ್ಪತ್ತ್ಮೂರು ಅರ್ಜಿಗಳಿಗೂ ಪ್ರತ್ಯೇಕ ಪ್ರತ್ಯೇಕ ಪ್ರತ್ಯೇಕವಾಗಿ ಇವನು ಹಚ್ಚಿದ್ದಾನೆ ಬಿ ಪಿ ಎಲ್ ಕಾರ್ಡ್ನ.
ಹಾಂ ಸರ್. ಹಾಂ ಹಾಂ
ಸೊ ನನಗೆ ಅರ್ಜಿ ಶುಲ್ಕ ವಿನಾಯಿತಿ ಇದೆ, ನನಗೆ ಮಾಹಿತಿ ಪುಕ್ಸಟೆ ಕೊಡ್ಬೇಕು ನೀವು ಅಂತ.
ಹಾಂ ಹಾಂ
ಎಲ್ಲಿದೆ ನಿಯಮ ಆ ರೀತಿ ಇಲ್ಲ. ಆ ಥರ ಅರ್ಜಿದಾರ ಗೊಂದಲಕ್ಕೆ ಈಗ ಈಡಾಗೋದು ಬೇಡ.
ಹಾಂ ಹಾಂ ಸರ್.
ಕಡ್ಡಾಯವಾಗಿ ನೀವು ಬಡವರೇ ಆಗಿದ್ರೂ ಕೂಡ ಹತ್ತು ರೂಪಾಯಿಗಳ ಅರ್ಜಿ ಶುಲ್ಕವನ್ನು ಕಡ್ಡಾಯವಾಗಿ ಭರಣ ಮಾಡಲೇಬೇಕು.
ಹಾಂ ಸರ್.
ಒಂದು ಒಂದು ಅರ್ಜಿಗೆ ಮಾತ್ರ ನಾವು ನೂರು ರೂಪಾಯಿನ ರಿಲ್ಯಾಕ್ಸೇಷನ್ ಕೊಡ್ತೀವಿ.
ಹಾಂ ಸರ್.
ನೀವು ಇಪ್ಪತ್ತೆಂಟು ಅರ್ಜಿ ಹಾಕ್ಬಿಟ್ಟು ಏ ನನಗೆ ಇಪ್ಪತ್ತೆಂಟು ಅರ್ಜಿಗಳಿಗೂ ನೀವು ನನಗೆ ನೂರು ನೂರು ಪುಟಗಳ ಉಚಿತವಾಗಿ ಕೊಡಿ ಅಂತಂದ್ರೆ ಹೇಗೆ?
ಹಾಂ ಹಾಂ ಆಗ ಬರೋದಿಲ್ಲ ಸರ್ ಅದು.
ಕೊಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ. ಅದನ್ನ
ಹಾಂ ಹಾಂ ಅದನ್ನ ತಿರಸ್ಕರಿಸ್ಬೋದು.
ತಿರಸ್ಕರಿಸ್ಬೋದು ಸಾರ್ವಜನಿಕ ಮಾಹಿತಿ ಅಧಿಕಾರಿ.
ಹಾಂ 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 ಇದು ಸರ್ ಕ್ವಶನ್ ಆಗಿ ಉಳಿದಿರೋದು.
ಹೌದು, ಇದು ಇದು ಬಹಳಷ್ಟು ಜನರಿಗೆ ದೊಡ್ಡ ಸಮಸ್ಯೆ ಆಗಿದೆ ಇದು.
ಆಮೇಲೆ ಸರ್ ಈಗ ಒಂದು ಹಾಂ ಸರ್. ಹಾಂ ಸರ್.
ಆ ರೀತಿ ಮಾಡೋ ಹಾಗಿಲ್ಲ, ಮಾಡು ಕೂಡ್ದು ಕೂಡ.
ಹಾಂ ಹಾಂ ಸರ್.
ಆ ರೀತಿ ಮಾಡೋದ್ರಿಂದ ಸರ್ಕಾರಕ್ಕೂ ಅದರಿಂದ ತೊಂದರೆ ಆಗುತ್ತೆ. ಸಾರ್ವಜನಿಕ ಮಾಹಿತಿ ಅಧಿಕಾರಿ ಎಲ್ಲಿಂದ ತರಬೇಕು ದುಡ್ಡನ್ನ?
ಹಾಂ ಹಾಂ ಹಾಂ
ಮತ್ತೆ ಡಿ ಸಿ ಬಿಲ್ ಮಾಡ್ಕೊಳ್ಳೋದು, ಅದಕ್ಕೆಲ್ಲ ಒಂದು ದೊಡ್ಡ ಕೆಲಸ ಶುರು ಆಗುತ್ತೆ.
ಹ್ಞೂ ಹ್ಞೂ
ಒಂದು ಆದಾಯ ಒಬ್ಬ ಅರ್ಜಿದಾರನಿಗೆ ಒಂದು ಕಡಿಮೆ ತಾನು ಬಡವ ಅಂತ ಹೇಳ್ಕೊಂಡದಕ್ಕೆ ನಾವು ನೂರು ರೂಪಾಯಿ ನೂರು ಪುಟಗಳ ರಿಯಾಯಿತಿನ ಸರ್ಕಾರ ಕೊಟ್ಟಾದ್ಮೇಲೆ ಮತ್ತೆ ನೀವು ಅದನ್ನು ಇಪ್ಪತ್ತೆಂಟು ಪೀಸ್ ಇಪ್ಪತ್ತೆಂಟು ಅರ್ಜಿ ಹಾಕೋದು, ನನಗೆಲ್ಲದನ್ನು ಉಚಿತವಾಗಿ ಕೊಡೋನುವಂಥದ್ದು ಅದು ಸರಿಯಾದ ಮಾರ್ಗ ಅಲ್ಲ, ಅದು ಕಾನೂನುಬದ್ಧ ಅಲ್ಲ ನನ್ನ ಪ್ರಕಾರ.
ಹ್ಞೂ ಸರ್ಕಾರ. ಹ್ಞೂ ಹ್ಞೂ ಸರ್, ಒಂದನೇ ಕ್ವಶನ್. ಎರಡನೇದಾಗಿ, ನಾನು ಗ್ರಾಮ ಪಂಚಾಯತಿಯಲ್ಲಿ ನೂರು ಪುಟಗಳನ್ನ ನಾನು ತಗೊಂಡಿರ್ತೀನಿ. ತಾಲೂಕ್ ಪಂಚಾಯತಿಯಲ್ಲಿ ಮತ್ತೊಂದು ಬೇರೆ ಕ್ವಶನ್ಗೆ ಅದನ್ನ ನಾವು ಲಗತ್ತಿಸಬಹುದಾ, ಅಥವಾ ಒಂದ್ ತಿಂಗಳಲ್ಲಿ ಒಂದು ವರ್ಷದಲ್ಲಿ ಒಂದೇ ಆಫೀಸಲ್ಲಿ ಬಳಸ್ಬೋದಾ ಆ ಆದಾಯ ಪ್ರಮಾಣ ಪತ್ರವನ್ನ? ಬೇಡ, ಶಿಕ್ಷಣ ಇಲಾಖೆಯಲ್ಲಿ ಒಂದೇನೋ ಕೆಲಸ ಇರುತ್ತೆ ಸರ್, ನಾ ಅಲ್ಲಿ ಮಾಹಿತಿ ಕೇಳಿರ್ತೀನಿ, ಅಲ್ಲಿ ಕೂಡ ನಾ ಕೊಡ್ಬೋದಾ?
ಕೊಡ್ಬೋದು. ಈಗ ಉದಾಹರಣೆ ನೀವು ನೀವು ಹೇಳೋದು ಅರ್ಥ ಆಯ್ತು ನನಗೆ.
ಹಾಂ ಸರ್.
ಈಗ ಉದಾಹರಣೆ ನೀವು ಒಂದು ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟಿರ್ತೀರ, ಒಂದು ಅರ್ಜಿಗೆ ನೀವು ಆದ ಕಾರಣ ನಾನು ಬಡವಂತ ಆದಾಯ ಪ್ರಮಾಣ ಪತ್ರ ಕೊಡ್ತೀರಾ.
ಹಾಂ ಸರ್. ಹಾಂ ಸರ್.
ನೀವು ಇನ್ನೊಂದು ಶಿಕ್ಷಣ ಇಲಾಖೆಗೆ ಹೋಗ್ತೀರಾ, ಅದು ನೀವು ಅಲ್ಲಿ ಅದು ತಗೋಬೋದು, ಅದು ಗೊತ್ತಾಗೋದೇ ಇಲ್ಲ.
ಇಲಾಖೆಗಳು ಚೇಂಜ್ ಆಗ ನಡೀತಿದೆ.
ಇಲಾಖೆಯಲ್ಲಿ ಬ ಬದಲಾವಣೆ ಆಗೋದ್ರಿಂದ ಗೊತ್ತಾಗೋದಿಲ್ಲ.
ಹಾಂ ಸರ್.
ಅಲ್ಲಿ ಇನ್ನೊಂದು ಒಂದು ಒಂದು ತಾಲೂಕಿನ ವ್ಯಾಪ್ತಿಯೊಳಗೆ ಅಥವಾ ಒಂದು ಜಿಲ್ಲಾ ವ್ಯಾಪ್ತಿಯೊಳಗೆ ಒನ್ ವಿಂಡೋ ಸಿಸ್ಟಮ್ ಇಲ್ಲ.
ಹಾಂ ಹಾಂ ಸರ್. ಹಾಂ ಸರ್.
ಇವನ್ ಒಂದು ಕಚೇರಿಯಲ್ಲಿ, ಉದಾಹರಣೆ ನಿಮ್ದು ರಾಣೆಬೆನ್ನೂರು ತಾಲೂಕು ತಾನೆ, ರಾಣೆಬೆನ್ನೂರು ನಗರಸಭೆಗೆ ಹೋಗಿ ನೀವು ಅಲ್ಲಿ one window application receive receive ಮಾಡ್ಕೊಳ್ಳುವಂಥ system ಇಲ್ಲ ಅಲ್ಲಿ.
ಹ್ಞೂ ಹ್ಞೂ ಹಾಂ ಸರ್. ಹಾಂ ಹಾಂ ಸರ್.
ಮದ್ದಿತ್ತು, ಮತ್ತೆ ತೆಗೆದಿದ್ದಾರೆ.
ಹಾಂ
ಈ ಥರ ಮಾಡೋ ಹಾಗಿಲ್ಲ. ಇವನ್ ನೀವು ಬೆಂಗಳೂರು ಮಹಾನಗರ ಪಾಲಿಕೆಗೆ ಹೋಗಿ ಅಲ್ಲಿ ಬೇರೆ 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 ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಇರ್ತಾರೆ.
ಹಾಂ ಸರ್. ಹಾಂ ಸರ್.
ಅರ್ಜಿದಾರನಿಗೆ ಹೇಗೆ ಗೊತ್ತಾಗುತ್ತೆ ನನ್ನ ಸ ನನಗೆ ನನ್ನ ಅರ್ಜಿಗೆ ಸಂಬಂಧಪಟ್ಟ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಇಂಥ ಇವರೇ ಬರ್ತಾರಂತ ಗೊತ್ತಾಗೋದಿಲ್ಲ.
ಹಾಂ ಹ್ಞೂ ಹೌದು ಸರ್.
ಸೊ ಹಾಗಾಗಿ ಅಲ್ಲಿ ಒನ್ ವಿಂಡೋ ಸಿಸ್ಟಮ್ನ ಜಾರಿಗೊಳಿಸ್ಬೇಕು.
ಹ್ಞೂ ಹ್ಞೂ
ಈ ರೀತಿ ಕರ್ನಾಟಕ ಮಾಹಿತಿ ಆಯೋಗ ಹಲವಾರು ಬಾರಿ ಬಿ ಬಿ ಎಂ ಪಿಗೆ ಬೆಂಗಳೂರಿಗೆ ನಿರ್ದೇಶನ ಕೊಟ್ಟ ಆದೇಶಗಳು ಇದ್ದಾವೆ.
ಹಾಂ ಹಾಂ ಹಾಂ
ಸಾಧ್ಯವಾದಷ್ಟು ಅಲ್ಲಿರುವಂಥ ಆಡಳಿತಾತ್ಮಕ ಅಧಿಕಾರಿಗಳೇನಿದ್ದಾರೆ ಅವರು ಒನ್ ವಿಂಡೋ ಸಿಸ್ಟಮ್ನ ಮಾಡಿದರೆ ಮಾತ್ರ ಸಾರ್ವಜನಿಕರಿಗೂ ಅನುಕೂಲ, ಇವನ್ ಆಡಳಿತಕ್ಕೂ ಕೂಡ ಅದು ಅನುಕೂಲ ಆಗುತ್ತೆ.
ಹಾಂ ಹಾಂ ಸರ್.
ಈಗ ಸರ್, ಈಗ ಭಾಗ ಒಂದು, ಭಾಗ ಎರಡು ಈ ಒಂದು ಇದ್ರೊಳಗೆ ಬರುತ್ತೆ ಅಂತ ಹೇಳಿದ್ರಿ. ಅದು ಆದ್ರೆ ಒಂದ್ ರೂಪಾಯಿ ಕೊಟ್ರೆ ಜೆರಾಕ್ಸ್ ಕಾಪಿನ ಸರ್.
ಕ ಸ್ವಯಂ ಘೋಷಿತ ವರದಿ ಇದ್ದರೆ, ಸ್ವಯಂ ಸ್ವಯಂ ಘೋಷಿತ ವರದಿಯಲ್ಲಿ ಹದಿನೇಳು ಅಂಶಗಳು ಬರ್ತವೆ.
ಹಾ, ಸ್ವಯಂ ಘೋಷಿತ. ಹಾಂ ಸರ್.
ಹದಿನೇಳು ಅಂಶ ಸಮಗ್ರ ಕೈಪಿಡಿ ಅದು.
ಹಾಂ ಸರ್.
ಅದಕ್ಕೆ ಫೋರ್ ಒನ್ ಬಿ ನೋಟಿಫಿಕೇಶನ್ ಅಂತಾರೆ.
ಹಾಂ ಸರ್.
ನಾವು ನೀವು ಒಂದು ಕೆಲಸ ಮಾಡೋಣ, ಆ ಫೋರ್ ಒನ್ ಬಿ ನೋಟಿಫಿಕೇಶನ್ಗೆ ಒಂದು ಪ್ರತ್ಯೇಕವಾದ ಇದು ಸಂಚಿಕೆ ಮಾಡೋಣ.
ಹಾಂ ಸರ್. ಸಂಚಿಕೆ ಮಾಡ. ಓ ಸರ್, ಓಕೆ.
ಸೊ ಆವಾಗ ನಿಮಗೆ ಆ ಫೋರ್ ಒನ್ ಬಿ ಒನ್ ಅದು ಏನು ಹೇಳುತ್ತೆ, ಫೋರ್ ಒನ್ ಬಿ ಟು ಅದು ಏನು ಹೇಳುತ್ತೆ, ಫೋರ್ ಒನ್ ಬಿ ತ್ರೀ ಏನು ಹೇಳುತ್ತೆ, ಈ ರೀತಿ ಭಾಗ ಮಾಡಿ ಅದನ್ನು ನಮ್ಮ ಜನರಿಗೆ ಸಮಗ್ರವಾಗಿ ತಿಳಿಸ್ಕೊಡೋಣ.
ಹ್ಞೂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಜೊತೆಗೆ ನಮ್ಮ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೂ ಕೂಡ ಈ ಬಗ್ಗೆ ಒಂದು ಇದು ಇಲ್ಲ, ಮಾಹಿತಿ ಇಲ್ಲ, ಸೊ ಮಾಹಿತಿ ಇಲ್ಲ ಇದ್ರ ಬಗ್ಗೆ ಗೊಂದಲ ಇದ್ದಾರೆ.
ಹ್ಞೂ ಗೊತ್ತು. ಹ್ಞೂ ಸರ್, ಮಾಹಿತಿ ಇಲ್ಲ ಇದ್ರ ಬಗ್ಗೆ, ಗೊಂದಲದಲ್ಲೇ ಇದ್ದಾರೆ ಇನ್ನು.
ಜೊತೆಗೆ ಇನ್ನೊಂದು ಹದಿನಾಲ್ಕು ವರ್ಷ ಇದ್ರೂ ಕೂಡ ಯಾವುದೇ ಸರ್ಕಾರ ಸಮಗ್ರವಾಗಿಲ್ಲ.
ಹಾಂ ಸರ್.
ಅದು ಸುಮ್ಮನೆ ಏನೋ ಮಾಡಬೇಕು ಅಂತ ಏನೋ ಒಂದು ಇಪ್ಪತ್ತಾರು ಪೇಜು ಮೂವತ್ತು ಪೇಜು ಹಿಂಗೆ ಮಾಡಿರ್ತಾರೆ.
ಹ್ಞೂ ಹ್ಞೂ ಹಾಂ ಸರ್.
ಪ್ರತಿಯೊಂದು ಒಂದು ಕಚೇರಿಯಲ್ಲಿರುವಂಥ ಪ್ರತಿಯೊಂದು ವಿಭಾಗದ ಎಲ್ಲ ದಾಖಲೆಗಳ ಸಮಗ್ರ ದಾಖಲೆಗಳ ಫಲಾನುಭವಿಗಳ ಪಟ್ಟಿ, ಅನುದಾನದ ವಿವರ, ಅದು ಯಾರಿಗೆ ಕೊಡ್ತೀರಿ, ಹೇಗೆ ಕೊಡ್ತೀರಿ, ಯಾವ ಯಾವ ಒಬ್ಬ ಫಲಾನುಭವಿ ಆಗೋದಕ್ಕೆ ಯಾವ ದಾಖಲೆಗಳನ್ನು ಒಬ್ಬ ಅರ್ಜಿದಾರ ಕೊಡಬೇಕು, ಇವೆಲ್ಲ ಸಮಗ್ರವಾಗಿ ಅದ್ರಲ್ಲಿ ಬರಬೇಕು.
ಹ್ಞೂ ದಾಖಲೆಗಳನ್ನು ಕೊಡ್ಬೇಕು. ಹೌದು ಹೌದು ಸರ್. ಹಾಂ ಸರ್. ಹಾಂ
ಆಗ ಈ ಪ್ರ ಸಾರ್ವಜನಿಕ ಪ್ರಾಧಿಕಾರಕ್ಕೂ ಕೂಡ ಅರ್ಜಿದಾರರ ಅರ್ಜಿಗಳ ಸಂಖ್ಯೆಯ ಹರಿವು ಕಡಿಮೆ ಆಗುತ್ತೆ.
ಹಾಂ ಸರ್. ಹಾಂ
ಇಲ್ಲದೆ ಹೋದ್ರೆ ದಿನಕ್ಕೆ ಸಾವಿರಾರು ಜನ ಅಪ್ಲಿಕೇಶನ್ ಹಾಕ್ತಾರೆ.
ಹಾಂ ಸರ್.
ಸೊ ಹಾಗಾಗದೇ ಇರಲಿ ಅನ್ನುವಂಥದ್ದು ಒಂದು ಆರಂಭದ ಒಂದು ಭಾಗಕ್ಕೆ ಬಂದ್ಬಿಡ್ತೇನೆ ನಾನು ಇವಾಗ.
ಹಾಂ ಸರ್.
ಈ ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ನಿಮ್ದು ಅರ್ಜಿ ತಲುಪಿದ್ರೆ ಅವರು ಒಬ್ಬ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಆ ಅರ್ಜಿಯನ್ನು ತಲುಪಿಸೋದಕ್ಕೆ ಐದು ದಿವಸ ಸಮಯ ಇರುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಈ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಮೂವತ್ತು ದಿನದ ಒಳಗಾಗಿ ಮಾಹಿತಿ ಕೊಡಬೇಕು ಅಂತ ಇದೆ ಸಾರ್ವಜ ಅರ್ಜಿಗೆ, ಅರ್ಜಿದಾರನಿಗೆ.
ಹಾಂ ಸರ್. ಹಾಂ ಸರ್. ಹಾಂ.
ಈ ಮೂವತ್ತು ದಿನ ಅಂದರೆ ನೀವು ಇಪ್ಪತ್ತೊಂಬತ್ತನೇ ದಿನಕ್ಕೋ ಅಥವಾ ಮೂವತ್ತನೇ ದಿನಕ್ಕೋ ಅದನ್ನು ಪೋಸ್ಟ್ ಮಾಡಿಬಿಟ್ಟು ನೀವು ದುಡ್ಡು ತುಂಬು ಅಂತ ಹೇಳೋದು ಅನ್ಯಾಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕಾನೂನಿನ ಮೂಲಭೂತ ಉದ್ದೇಶನೇ ಅಲ್ಲಿ ತಪ್ಪಿ ಹೋಗುತ್ತೆ.
ಹ್ಞೂ
ಆ ಲಿಂಕನ್ನು ತಪ್ಪಿಸಬಾರ್ದು ಅನ್ನೋದಾದರೆ ಅರ್ಜಿದಾರನಿಗೆ ಅರ್ಜಿ ಸ್ವೀಕರಿಸಿದ, ಅಂದರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅರ್ಜಿ ಸ್ವೀಕರಿಸಿದ ಐದು ದಿನದ ಒಳಗಾಗಿ ಆತ ಮಾಹಿತಿಯನ್ನು ಕೊಡೋದಕ್ಕೆ ನೋಡಪ್ಪ ಇಷ್ಟು ಪುಟ ಆಗುತ್ತೆ ನಿಮಗೆ, ಅಂದರೆ ಒಬ್ಬ ಬಡವ ಬಡತನ ರೇಖೆಗಿಂತ ಕಡಿಮೆ ಆದಾಯ ಹೊಂದಿದ್ರೆ ಆತನಿಗೆ ನೂರು ಪುಟಗಳ ವಿನಾಯಿತಿ ಕೊಡಬೇಕು.
ಹ್ಞೂ ಹಾಂ ಸರ್.
ಅದನ್ನು ಹೊಂದಿಲ್ಲದೆ ಇರುವಂಥ ಅರ್ಜಿದಾರನಿಗೆ ಒಟ್ಟು ಪುಟಗಳ ಒಟ್ಟು ಅಂಕಿಯನ್ನು ಕೊಟ್ಟು ಪ್ರತಿ ಪುಟಕ್ಕೆ ಒಂದು ರೂಪಾಯಿ, ಅಂದರೆ ಫೋರ್ ಒನ್ ಬಿ ನೋಟಿಫಿಕೇಶನ್ಗೆ ಒಂದು ರೂಪಾಯಿ, ಇಲ್ಲ ಅದನ್ನು ಹೊರತಾಗಿದ್ದ ಸಾಮಾನ್ಯವಾದ ಅರ್ಜಿಯಾಗಿದ್ದಿದ್ರೆ, ಸಾಮಾನ್ಯವಾದ ಮಾಹಿತಿ ಆಗಿದ್ದರೆ, ಅಂದರೆ ಈ ಫೋರ್ ಒನ್ ಬಿ ನೋಟಿಫಿಕೇಶನ್ ಹೊರತಾದದ್ದಾಗಿದ್ದಿದ್ರೆ ಅದಕ್ಕೆ ಪ್ರತಿ ಪುಟಕ್ಕೆ ಎರಡು ರೂಪಾಯಿ ಅಂತೆ ಅದನ್ನು ತಗೋತಾ ಹೋಗ್ಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಇನ್ನೂ ಬೇರೆ ಬೇರೆ ವಿಧಾನಗಳಿದಾವೆ, ಅದಕ್ಕೆ ನೆಕ್ಸ್ಟ್ ಇಶ್ಯೂನಲ್ಲಿ ಅದನ್ನು ನೋಡೋಣ.
ಹಾಂ ಸರ್. ಹಾಂ, ಓಕೆ ಸರ್. ಓಕೆ ಸರ್, ಇನ್ನೊಂದೊಂದು ಪ್ರಶ್ನೆ. ಮೂವತ್ತು ದಿನಗಳನ್ನ ಆ ಒಳಗಾಗಿನೇ ನಮಗೆ ಮಾಹಿತಿಯನ್ನು ಜರುಗಿಸ್ಬೇಕು ಅಂತಂದು ಹೇಳಿದ್ರಿ.
ಹೌದು,
ರಜಾ ದಿನಗಳನ್ನು ಹೊರತುಪಡಿಸ ಅಥವಾ ಅದು ಸೇರ್ಪಡೆ ಆಗಿ ಮೂವತ್ತು ದಿನಗಳ
ಇಲ್ಲ ರಜಾ ದಿನಗಳು ಸೇರ್ಪಡಿಸಿ, ಅದನ್ನು ಹೊರತುಪಡಿಸಲ್ಲ.
ಸೇರ್ಪಡಿಸಿ. ಓಕೆ.
ಓಕೆ.
ಈಗ ಉದಾಹರಣೆಗೆ ಒಂದನೇ ತಾರೀಕಿನಿಂದ ನೀವು ಮೂವತ್ತನೇ ತಾರೀಕಿನೊಳಗೆ ಕೊಟ್ಬಿಡ್ಬೇಕು ಅದನ್ನು.
ಹಾಂ ಸರ್.
ಅಲ್ಲಿ ಸಾಕಷ್ಟು ರಜೆಗಳು ಬರ್ಬೋದು.
ಇಲ್ಲ ಸರ್, ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಮೂವತ್ತು ದಿನ ಆಗಿಲ್ಲ, ರಜಾ ದಿನಗಳನ್ನ ನಾವು ಬಿಟ್ಕೊಡ್ತೀವಿ ಅನ್ನೋ ಪ್ರಶ್ನೆ ಒಂದು ಬರ್ತಾ ಇದೆ ಸರ್ ಇಲಾಖೆಯಿಂದ.
ಇಲ್ಲ ಇಲ್ಲ, ಆ ರೀತಿ ಮಾಡೋ ಹಾಗಿಲ್ಲ. ಇಲ್ಲ, ಅದು ಕಾನೂನು ಬಾಹಿರ. ಅದು ನಿಯಮಾವಳಿ ಪ್ರಕಾರ ಮೂವತ್ತು ದಿನಗಳ ಒಳಗಾಗಿ ಅಂದರೆ ಕರ್ತವ್ಯದ ಅವಧಿಯೂ ಸೇರಿ ರಜಾ ಅವಧಿಯೂ ಸೇರಿದಂತೆ ಇರ್ತದದು.
ಹಾಂ ಹಾಂ ಸರ್. ಹ್ಞೂ ಹಾಂ ಸರ್. ಹಾಂ
ಅದನ್ನು ಪ್ರತ್ಯೇಕ ಪ- ಮಾಡೋ ಹಾಗಿಲ್ಲ. ರಜಾ ಅವಧಿ ಬಿಟ್ಬಿಟ್ಟು ಮಾಡ್ತೀವಿ ಅಂತಂದ್ರೆ ನೀವು ರಜೆ ಹಾಕೊಂಡು ಹೋದ್ರ ಅದಕ್ಕೆ ಯಾರು ಜವಾಬ್ದಾರಿ?
ಅದೇ ಸರ್, ಅದು ಅದೇ ಹಾಂ ಅದೇ ಸರ್, ಅದನ್ನ ಹೇಳ್ತಿದ್ದಾರೆ ಆಫೀಸ್ನಲ್ಲಿ.
ಇಲ್ಲ, ಹಾಗೆಲ್ಲ ಮಾಡೋಕ್ಕಾಗಲ್ಲ.
ಅದಕ್ಕೆ ಅದು ಒಂದು ಕ್ಲಿಯರ್ ಆಗಲಿ ಸಾರ್ವಜನಿಕರಿಗೆ ಅವ್ರ ಚಾನಲ್ ಅಲ್ಲಿ ಅನ್ನೋ ಒಂದು ಉದ್ದೇಶ.
ಇಲ್ಲ ಇಲ್ಲ, ಸರಿಯಾಗಿದೆ, ಸರಿಯಾಗಿದೆ. ಆ, ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಕರ್ತವ್ಯದ ಅವಧಿಯನ್ನು ಮಾತ್ರ ಸೀಮಿತಗೊಳಿಸಿಕೊಳ್ಳುವಂತಿಲ್ಲ. ರಜಾ ಅವಧಿಯೂ ಸೇರಿಸಿದಂತೆಯೇ ಮೂವತ್ತು ದಿನ ಅದು ನಿರ್ದಿಷ್ಟ ಆಗುತ್ತೆ. ಯಾವುದೇ ಕಾರಣಕ್ಕೂ ಮೂವತ್ತು ದಿನದ ಅವಧಿಯೊಳಗೆ ಮಾಹಿತಿ ಕೊಡೋದಕ್ಕೆ ಅವ್ರು ಪ್ರಯತ್ನ ಮಾಡಲಿ ಅಂತ ನಾನು ಹೇಳ್ತೇನೆ.
ಪ್ರಿಯ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಎಷ್ಟು ದಿನಗಳ ಕಾಲ ಮಾಹಿತಿಯನ್ನು ಹಿಂಪಡಿಬಹುದು, ಯಾವ ರೀತಿ ಹಿಂಪಡಿಬಹುದು ಅಂತ ಸಂಪೂರ್ಣ ವಿವರ ಜಿ ಎಂ ರಾಜಶೇಖರ್ ಅವರು ಮಾಹಿತಿ ಹಕ್ಕು ತಜ್ಞರು ನಿಮ್ ನಿಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ ಅಂತ ನಾನು ಅನಿಸ್ತೇನೆ. ಮುಂದಿನ ಭಾಗದಲ್ಲಿ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಖಂಡಿತವಾಗ್ಲೂ ಫೋನ್ ಮಾಡಿ. ಫೋನ್ ಕರೆಗಾಗಿನೇ ನಂಬರ್ ಕೆಳಗಡೆ ಹೋಗ್ತಾ ಇರುತ್ತೆ, ಅದನ್ನು ತಗೊಳ್ಳಿ. ಲೆಟರ್ ಕೂಡ ನೀವು ಬರಿಬಹುದು ಅಂತ ಈ ಹಿಂದೆನೂ ಕೂಡ ಮಾಹಿತಿ ತಜ್ಞರು ಕೂಡ ಹೇಳಿದ್ರು. ಮುಂದಿನ ಒಂದು ನಿಮ್ಮ ಸಮಸ್ಯೆಯಲ್ಲಿ ಮುಂದಿನ ಭಾಗದಲ್ಲಿ ನಾವು ತಿಳಿಸ್ಕೊಡ್ತೇವೆ. ನಮಸ್ತೆ.